ಘೋಷಣೆ ಆಗಿದೆ. ಅದರ ವಿರುದ್ಧವಾಗಿ ಇವತ್ತು ಯಲಹಂಕ ಕ್ಷೇತ್ರದ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರುಗಳು ಇವತ್ತು ಇಲ್ಲಿ ಸೇರಿ ಸುಧಾಕರ್ ಅವರು ಗೋ ಬ್ಯಾಕ್ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಅಲೋಕ್ ವಿಶ್ವನಾಥ್ ಅವರು, ನಮ್ಮ ಎಸ್.ಆರ್. ವಿಶ್ವನಾಥ್ ಅವ್ರ ಪುತ್ರ ಅಲೋಕ್ ವಿಶ್ವನಾಥ್ ಅವರು 3 ತಿಂಗಳುಗಳಿಂದ ಅವರು ಲೋಕಸಭೆಗೆ ನಿಂತ್ಕೋಬೇಕು ಅಂತೇಳಿ ಸುಮಾರು 8 ಕ್ಷೇತ್ರದಲ್ಲೂ ಸಹ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವರು ಓಡಾಡಿ ಪಕ್ಷವನ್ನು ಸಂಘಟನೆಯನ್ನು ಮಾಡಿದ್ರು. ಇವತ್ತು ನಾವು ಈಗಾಗಲೇ 3ನೇ ತಾರೀಕು ಒಂದು ದೊಡ್ಡ ರ್ಯಾಲಿಯನ್ನು ಸಹ ಯಲಹಂಕ ಕ್ಷೇತ್ರದಿಂದ 8 ಕ್ಷೇತ್ರ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ಮುಖಾಂತರ ಸುಮಾರು 1000 ಹೆಚ್ಚು ಕಾರುಗಳು ರ್ಯಾಲಿಯನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಅವ್ರು ಗೇಲಿ ಮಾಡಿದ್ರು, ಬಿರಿಯಾನಿ ಹಾಕಿ ಜನ ಕರ್ಕೊಂಡ್ ಬರ್ತಾರೆ, ಬಾಡೂಟ ಹಾಕಿ ಜನ ಕರ್ಕೊಂಡ್ ಬರ್ತಾರೆ, ಮತ್ತೆ ತಿರುಪತಿಗೆ ಎಲ್ಲಾನು ಕರ್ಕೊಂಡೋಗಿ ಜನ ಸಂಘಟನೆ ಮಾಡ್ತಾರೆ ಅಂತ ಹೇಳಿ ಬೀದಿಯಲ್ಲಿ ನಗ್ತಾ ಇದ್ದ ಯಪ್ಪ. ಅಥವಾ ನಾಳೆ ಮೀಟಿಂಗ್ ಕರೆದಿದ್ದೀವಿ, ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಅಲೋಕ್ ವಿಶ್ವನಾಥ್ ಅವ್ರನ್ನ ನಾವು ಅಟ್ಲೀಸ್ಟ್ ನಮ್ಮ ಪರವಾಗಿ ಚುನಾವಣೆ ನಿಲ್ಬೇಕು ಅಂತ ಸಹ ಒಂದು ಕೇಳ್ಕೊಂಡು ಇಂಡಿಪೆಂಡೆಂಟ್ ಆಗಾದ್ರೂ ನಿಲ್ಲಿಸ್ಬಿಟ್ಟು ನಾವು ಇವತ್ತು ಅಲೋಕ್ ವಿಶ್ವನಾಥ್ ಅವ್ರನ್ನ ಗೆಲ್ಲಿಸ್ತಕ್ಕಂತ ವಾತಾವರಣ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
MLA election ಅಲ್ಲೇ ತಿರಸ್ಕಾರ ಮಾಡಿದ್ದಾರೆ ಜನ. ಅಂತವರಿಗೆ ಕರೆದು ಮಣೆ ಹಾಕಿರೋದು ನಿಜವಾಗ್ಲೂ ಖಂಡನೀಯ. ನಾವೆಲ್ಲರೂ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಕೂಡ ಅವರನ್ನ ನಿಜವಾಗ್ಲೂ ತಿರಸ್ಕರಿಸಿದ್ದೇವೆ. ಅಂತವರಿಗೆ ಒಲ್ದಿರೋದು ಈಗ ನಿಜವಾಗ್ಲೂ ನಮಗೆ ಬೇಜಾರಾಗ್ತಾ ಇದೆ. ದಯಮಾಡಿ ಕೇಂದ್ರದ ವರಿಷ್ಠರಾಗ್ಲಿ, ನಮ್ಮ ರಾಜ್ಯ ಸರ್ಕಾರದ ವರಿಷ್ಠರಾಗ್ಲಿ ಮತ್ತೊಮ್ಮೆ ಅವರು ಒಂದು ಮಟ್ಟದ ತೀರ್ಮಾನ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾವು
ಏನಲ್ಲ ಏನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಏನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ go back, go back, go back, go back, Covid.